ಕುಸ್ತಿ ಇದು.
ಹಾ, ಫೈನಲ್ ಅಂದ್ರೆ ಫುಲ್ ಫೈನಲ್.
ಹಾ, ಚಾಲೂ ಮಾಡಿ ಮಾತಾಡ್ರಿ ನೀವು.
ಚಾಲು ಮಾಡ್ರಿ ನೀವೇ. ನಾವ್ ಯಾಂದು ಮೈಕ್ನ ಮಾತಾಡಿಲ್ಲ,
ಇಲ್ಲ ಮಾತಾಡದೆ ಇಂದ
ಚಾಲು ಇಲ್ಲ.
ಅದು ಬಂದ.
ಇಲ್ಲಿ ಅಥರ್ಗಾ ಗ್ರಾಮಸ್ಥರಿಗೆ ವಿನಂತಿ ಮಾಡಿ ಹೇಳೋದಂದ್ರ, ಬರೇ ಹಾಡ್ತಾರಂದ್ರೆ ಕೇಳೋದಲ್ಲ, ಅದ್ರಾಗ ಅರ್ಥ ಇರ್ತದ, ಅದರ ಸಂಸ್ಕೃತಿ ಇರ್ತದ, ಸಂಪ್ರದಾಯ ಇರ್ತದ. ಅದು ಎಲ್ಲ ವಿಚಾರ ಮಾಡಿ ಕೇಳಿದ್ರೆ ಮಾತ್ರ ಗೊತ್ತಾಗ್ತದ, ಅಲ್ಲಿ ಕೇಳಿದ್ರೆ ಕೇಳಲಿಲ್ಲ ಅಂದ್ರೆ ಗೊತ್ತಾಗಲ್ಲ. ಈಗ ಏನಾಗ್ಯದಪ್ಪ ಅಂದ್ರ, ಕರಿತೇಲಿ ಮಾನವ ಮಾನವ ಯಾರು? ಮಾಳಿಂಗರಾಯ ಮುತ್ಯ.
ಹೌದು,
ಮಾಳಿಂಗರಾಯ ಮುತ್ಯ ಅಂದ್ರೆ ನಾವು ಹೆಂಗೆ ಕರಿತೇಲಿ ಮಾನವರು ಇದ್ದೇವು, ನಮ್ಮ ಮಕ್ಕಳು ಇದ್ದಂಗ. ಜಕ್ಕಪ್ಪ ಮಾಳಪ್ಪ ಇಬ್ರು ಅಂತಂಬ್ರು. ಅವರು ದೇವರನ್ನು ದುಡಿದು ಪಡ್ಕೊಂಡವರು. ದೇವ್ರ ಹೊಟ್ಟೆಯಿಂದ ಹುಟ್ಟಿದವ್ರು ಯಾರಪ್ಪ ಅಂದ್ರ ಅಮೋಘ ಸಿದ್ಧ. ಮತ್ತ ಅಕ್ಕಳ ಮಾದಲ್ ಸಿಗ್ಗತ್ತೇಳಕಿಸಿನ ಇದ್ರಾಗ ಒಬ್ಬದನ, ಈ ಎಲ್ಲಪ್ಪ ಅಂದ್ರ ಬಂಡ್ರಗೋಟಿ ಒಳಗೊಬ್ಬದನ. ಅವ್ರು ನಾಲ್ಕು ಮಂದಿ ಅಣ್ತಮ್ರು. ಅಮೋಘ ಸಿದ್ಧಗಳ ಅಣ್ತಮ್ರು ನಾಲ್ಕು ಮಂದಿ ಅಣ್ತಮ್ರು.
ಯಾರು
ಅಮೋಘ ಸಿದ್ಧನ ಅಣ್ತಮ್ರು ನಾಲ್ಕು ಮಂದಿ ಅಣ್ತಮ್ರು.
ಯಾರ್ಯಾರಪ್ಪ ಹೇಳ್ರಿ ಹಂಗೆ ಹೇಳ,
ಅದು
ಗಪ್ಪರಿ ನೋಡ್ರಿ, ಓ ಗಪ್ಪರಿ.
ಸುದ್ದ ಹೇಳ್ಬೇಕದು. ಹೇಳ್ಬೇಕಿಲ್ಲ ನಾಲ್ಕು ಮಂದಿ. ಮತ್ತ ಸುಮ್ ಹೇಳೋದು ಹಂಗ ಹೇಳೋದು ನಾವ್ ಕೇಳಕ್ ನಿಂತಿದ್ದೀವಿ, ಹೇಳಿ
ಅವ್ರು ಮಾಧುಲಿಂಗ ಹೇಳ್ತ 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 ಜಲ್ಸಮ್ಮ ಯಾರ್ಯಾರಿ ಮಾಧುಲಿಂಗ ಮತ್ತ ಅಮೋಘ ಸಿದ್ಧ, ಹೌದು ಸಿದ್ಧ, ದೇವ್ರಿಗೆ ಬೆಳೆಸಿದ್ದ ನಾಲ್ಕು ಬಿಳನ್ ಸಿದ್ಧ, ನಾಲ್ಕು ಮಂದಿ ಅಣ್ತಮ್ಮರು ದೇವ್ರ ಹೊಟ್ಟಿಲಿ ಹುಡದವ್ರು.
ಹೌದು ಹೇಳಿದ್ದು ಬೇರೆ.
ದೇವ್ರ ಹೊಟ್ಟಿಲಿ ಹುಡ್ದವ್ರು. ಕರಿತೇಲಿ ಮಾನವ್ರಂದ್ರೆ ಯಾರಪ್ಪ ಅಂದ್ರೆ ಜಕ್ಕಪ್ಪ ಮಾಳಪ್ಪ ಇಬ್ರೇ ಅಣ್ತಮ್ಮರು ಅವ್ರು.
ಮುಂದಿನ ಹೇಳ್ರಿ ಹಂಗೆ ವಿಷಯ ಬರಬೇಡ.
ಅದಕ್ಕ ಇವ್ರು ಏನ್ ಹೇಳಕತ್ತಾರ ಆ ವಿಷಯ ಹೇಳ್ರಿ ಅಂತೇಳಿ ಗಪ್ಪರಿ. ನೂರ ಒಂದ್ ರೂಪಾಯಿ ಇವ್ರಿಗೆ ಕೊಟ್ಟಿದ್ದೆವು, ಇದ್ರ ಉತ್ತರ ಏನು ಕೇಳಿಲ್ಲ, ಬ್ಯಾರೆ ಕೇಳಿಲ್ಲ ಏನು. ಮಾಳಿಂಗರಾಯ ಮಾಳಿಂಗರಾಯ ಮಳಿ ಬರಲ್ಲ ತವ ಹೇಳ್ಯಾನ, ಅಮೋಘ ಸಿದ್ಧ ಬರ್ತಾ ಅಂತ ಹೇಳಿ ಕರ್ದನ. ಮಳ ಅಮೋಘ ಸಿದ್ಧ ದೇವ್ರ ಮಗ ಕರೆದ್ರ ಬಂದಿಲ್ಲ.
ಮಾಳಪ್ಪ ಕರ್ದಲ್ಲ
ಕರ್ತೇಲಿ ಮಾಳ ಮಾಳಿಂಗರಾಯ ಕರ್ದಕ್ರ ಮಳಿ ಬಂದದ, ಯಾಕೆ ಬತ್ತು ಅನ್ನೋ ಅಟ್ಟೆ ವಿಷಯ ಕೇಳಿ ನೀವು ಹೇಳಿಲ್ಲ.
ಯಾಕೆ
ಹಾ, ಈಗ ಮುಗಿತೇನು
ಯಾರು ಪಿಂಟು ಮಸ್ತರ ಅದು ಹೇಳಿ ಹಾಡತ್ತೆ ನಂದು ಇಟ್ಟೆ ವಿನಂತಿ ಅದ.
ಅದು ಹೇಳಿದ್ದು ಬಡಿಬೇಕು. ಕೈಯಾಗ ಹಿಡ್ರಿ ಒಂದ್ ಮಿನಿಟ್ ನಿಮ್ಗೆ.
ಇಲ್ಲ ನೀವು ನಾ ಆಯ್ತ ಆಯ್ತು.
ಈಗ ವಿಷಯ ಈಗ ಈಗ ಹಿಡ್ರಿ ರೇ.
ಈಗ ಅವ್ರ ಯೂಟ್ಯೂಬ್ ಬರ್ತದ.
ಈಗ ನಾವೊಂದು ಮಾತ ಗೌಡ್ರಿಗೆ ಕೇಳ್ತ, ಯಾರಿಗೆ ಬೇಡ. ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ಣತಮ್ಮರ ಅಂತೇಳಿ ನಿಮಗೆ ಹೇಳ್ದವ್ರು ಯಾರು ಅದು ಹೇಳ್ರಿ ನನಗೆ. ಅವ್ರಿಗೆ ಭೇಟಿ ಮಾಡ್ರಿ ನೀವು. ನೀವು ಬೇಡ ನನಗೆ, ಅವ್ರಿಗೆ ಭೇಟಿ ಮಾಡ್ರಿ. ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅವ್ರ ಅಣ್ಣತಮ್ಮರ ಅಂತೇಳಿ ಅಂದಿರಿಲ್ಲ?
ನೋಡ್ರಿ ಜಗತ್ತಿನ
ಆಮೋಷದ ನಾಲ್ಕು ಮಂದಿ ಹೇಳ್ರಿ, ಆಮೋ ಆಮೋಷದ ಮಕ್ಕಳ ಯಾರು?
ಏ
ಅಮೋಘ ಸಿದ್ಧ
ಯೂಟ್ಯೂಬ್ ತೆಗಿತೀನ.
ತಪ್ಪು ಮಾತಾಡ್ಬೇಡಿ.
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ಣತಮ್ಮರ ಅಂತೇಳಿ ನಿಮಗೆ ಹೇಳ್ದವ್ರು ಯಾರು?
ನೀ ಬೈಬೇಡ, ನೀ ಹೋಗಿ ನೀ ಹೋಗಿ.
ನೀವ್ ನಿಮ್ಮ ಗೌಡ.
ಯಾಕೆ ಅವರೇ ಕೂತ್ರ ಅವರು ಇಲ್ಲೇ ಇರ್ತಾರ.
ನೀ ಕೈ ಆಡಿಸ್ಬೇಡಿ,
ಶೀಲವಂತ
ಏ ಶಿವಕಕ್ಕ ದಮ್ ಇಲ್ಲಿ ವಿಷಯ ಮಾತಾಡ್ತ ನಮ್ಮ ಇಲ್ಲಿ ಮಾತಾಡ್ಲಿಕ್ಕೆ ಬಂದಿನ.
ನಮ್ಮ ನಮ್ಮಲ್ಲಿ
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ತವ್ರ ನಿಮ್ಗೆ ಯಾರು ಹೇಳಿದ್ರು?
ನಾಲ್ಕು ಮಂದಿ ಅಂತ ಬರ್ತೇವೆ.
ಅದೇ ಯಾರು?
ಶಿವು
ಹೇಳಿಲ್ಲ ಏನೇ?
ಅವ್ರ ಅಣ್ತವ್ರ ಅಮೋಘ ಸಿದ್ಧಂದು.
ಹೇಳು.
ಇದು ನೀವು ಪ್ರಶ್ನೆ ಕೇಳಂದವ್ರು ಯಾರು?
ತಿಳಿದ್ರ ಹೇಳು, ತಿಳಿಲಿಕ್ಕೆ ಬಿಡು.
ಬೇಕೇ ನಮಗ.
ದಮ್ರಿ.
ಏ, ಬಿಡು, ಎಲ್ಲ ಬಿಡು. ಕೊರವಂಜ ಕೈ ಮುಗಿತೀನಿ.
ಈ ಕೊರವಂಜ ಮುಂದೆ ನ್ಯಾಯ ಆಗ್ಬೇಕು. ಈಗ ವಿಷಯ ನಮ್ಮ ಶಿವಕಕ್ಕ ಬತ್ತಿ ಏನ್ ಹಚ್ಚನ್ನೋದು ಹೇಳ್ತ ಕೇಳ್ರಿ.
ಹ್ಮ್.
ಇದು ಇದು ಬತ್ತಿ ಹಸದ ನನಗೆ ಗೊತ್ತಾಕದ.
ಬಿಡು ಅಮರ.
ಜರ ಸಮಾಧಾನ. ಓ ದಮ್ರಿ ಸ- ಬಿಡು ಅನ್ಬೇಡ್ರಿ ದಮ್ರಿ. ಜರ ಅಮೋಘ ಸಿದ್ಧ ಮಹಾಲಿಂಗರಾಯ ಕೂಡ್ಯಾರತ್ತೀರಿ ನೀವು. ದಮ್ರಿ ದಮ್ರಿ ಕಕ್ಕ, ಈಗ ವಿಷಯ ಬಿಡ್ರಾಕತ್ತೀರಿ. ದಮ್ರಿ ನಾ ಮಾತಾಡ್ತಾ ಅಮೋಘ ಸಿದ್ಧ ಮಹಾಲಿಂಗರಾಯ ಕೂಡ್ಯಾರ, ಅಂಶಿದ್ದಾಗ ಮಳಿ ಬಂದಿಲ್ಲ, ಮಹಾಲಿಂಗರಾಯ ಮಳಿ ಬಂದತ್ತೆ.
ಮಾಮ, ನಿನ್ ಕಾಲ್ ಬೀಳಿ.
ನಿಮ್ಗೆ ಯಾರು ಹೇಳಿದ್ರು?
ಇದಿಟ್ಟೆ ಹೇಳು ಬರೀ.
ನಿಮ್ಗೆ ಯಾರು ಹೇಳಿದ್ರು?
ನಾನು
ಅಂಶಿದ್ಧ ಮಹಾಲಿಂಗರಾಯ ಕೂಡೇ ಇಲ್ಲ ತಿಳಿ ನಾನು ಹೋದದ.
ಕೂಡ್ಯಾರ.
ಹಾ.
ಭಗತಾರ ಹೋಗ್ಯಾರ ನಮ್ಮ ಇದು.
ಏ ಕಕ್ಕ ದಮ್ನ ಹೇಳ್ತೀನಿ ಕೇಳ. ಕೂಡಿಲ್ಲ, ಒಟ್ಟ ಕೂಡಿಲ್ಲ. ಹೇಳ್ತ ಕೇಳಿ, ಕೂಡಿಲ್ಲ. ಹೇಳ್ತ ವಿಷಯ ನೋಡ್ರಿ.
ಕೇಳಬೇಕು.
ಈಗ ನಿಮ್ಮ ಮನಸ್ಸಿಗೆ ಮುಟ್ಟಂಗೆ ಮಾತಾಡ ದಮ್ರಿ ಗೌಡ್ರ. ಶಿವಕಕ್ಕ ವಿಷಯ ಅರ್ಧೋಟ ಕೇಳ್ಬೇಡ್ರಿ.
ಅವಾಗ ಸಿದ್ಬೇಕು.
ಏ ಮುತ್ಯ, ನಿನ್ನೊಂದು ಮಾತು ಕೇಳ್ತ ಮೇಲೆ ಆ ಮುತ್ಯಾಗ ಗೌಡ್ರಿ ಕೇಳ್ತ. ಅಂಶದ ಮುತ್ಯಾಗ ನಾಗರೇಗೌಡನ ಮಗಳ ಪದ್ಮವು ಕೊಟ್ಟದು ಖರೆ ಸುಳ್ಳ? ಹೌದು. ಅದಟ್ಟೆ ಹೇಳ ನನ್ನ ಮೊದಲು. ಆ ಮುಂದಿನ ಇರ್ಲಿ ಹಿಂದಿನ ಇರ್ಲಿ, ಅದಟ್ಟೆ ಹೇಳ ಮುಂದೆ ಹೇಳ್ತನ. ಆ ಮಳಿದು ಮತ್ತ ಎಲ್ಲ ಬೆಳೆದು ಎಲ್ಲಾನು ಹೇಳ್ತಾನೆ. ನಾಗರೇಗೌಡ ಕೊಟ್ಟದು ಖರೇನ ಸುಳ್ಳ? ಉಂಡಾಡಿಗೌಡ ಪದ್ಮವಣ್ಣನ ಮಗ ಏನ ನಾಗರೇಗೌಡನ ಅವನ ಮಗಳು ಪದ್ಮಾವಯ ಅಂಶದ ಮುತ್ಯಾಗ ನೀವು ಕೊಟ್ಟುದು ಅಂತೀರಿ, ಖರೇನ ಸುಳ್ಳು ಅಟ್ಟೆ ಹೇಳೋದು. ಅದು ಸುಳ್ಳ ಗೊತ್ತಿಲ್ಲ, ಕೊಟ್ಟದು ಖರೇನ ಸುಳ್ಳ? ವಿಷಯ ಕೇಳ್ರಿ, ಮಾತಾಡ್ತನ ಎಲ್ಲಿ ಒಯ್ದು ಹಸ್ತ. ನಾಗರೇಗೌಡನ ಮಗಳು ಪದ್ಮಾವಾಯಿ ಯಾವ ಅಂಶದ ಮುತ್ತೆ ಕೊಟ್ಟದು ಒಂದ್ ವೇಳೆ ಖರೆ ಇತ್ತಂದ್ರ ಮುಂದ ಪದ್ಮಾವಯಿದ ಆದ ಬಳಿಕ ಆರು ತಲಿ ಆದ ಬಳಿಕ ಏಳನೇ ತಲಿ ಮಾಳಿಂಗರ ಹುಟ್ಟಾನ. ಅಂಶದ ಮುತ್ತಾಗ ಮಾಳಿಂಗರ ಏಳು ತಲಿ ಅಸಮಾನ ಫರಕದ. ಯಾವಾಗ ಕೂಡಿದ್ರು ಅವರು? ಸುಮ್ಮನೆ ಮನಸ್ಸಿಗೆ ಬಂದ ಮಾಡ್ತೀರೇನು? ಒಟ್ಟ ಕೂಡಿಲ್ಲ. ಇನ್ನೊಂದು ಜಗಳ ಇದು.
ಕೂಡಲ.
ಬಂದ್ರು ಅವ್ರು ಕೂಡಿಲ್ಲ, ಇವ್ರು ಅವರೇ ಬೇರೆ ಇವರೇ ಬೇರೆ ನೋಡ್ರಿ. ತಾಕತ್ ಯಾರಲ್ಲಿ ಹಂಗದ ಹಂಗೆ ಪಡ್ಕೊಂಡಾರ ಅವರು. ಖರೆ ಅಂಶದ ಮಾಳಿಂಗರ ಕೂಡೇ ಇಲ್ಲ. ಓ ನಾ ಯಾರು ಹೇಳುದ ಅರ್ಥ ಹಾಕದಿಲ್ಲ. ಪದ್ಮಾವಯಿ ಆದ ಬಳಿಕ ಮುಂದೆ ಏಳು ತಲಿ ಏಳನೇ ತಲಿ ಮಾಳಿಂಗರ ಹುಟ್ಟ್ಯಾರ. ಅಂಶದ ಮುತ್ತ ಪದ್ಮಾವಯಿ ಕೊಟ್ಟಿಲ್ಲ ತಲಿ ಖರೆ ಅಂದ್ರ ಏಳು ತಲೆ ಆಗ ಮಾಲಪ್ಪ ಹುಟ್ಟ್ಯಾನ. ಇಬ್ರು ಯಾವ ಕೂಡ್ತಾರ ಅದು ಹೇಳ್ರಿ.
ಪಿಂಟು ಮಾಸ್ತರ
ನೋಡ್ರಿ, ಮಳಿಕಿನ ಬೆಳಕಿನ ಸುದ್ದಿ ಕೇಳ್ತೀನಿ ನಿಮ್ಗ. ನೀವ್ ಯಾರಂದಿರಿ? ಅಂಶದ ಮಹಳಿಂಗ್ರ ಕೂಡ್ಯಾರಂದಿರಿ ಇಲ್ಲ?
ನೀವು ಹಾಡು ಮುಂದೆ ಹೇಳ್ತಿರಲ್ಲ, ಮಳಿಕಿಲ್ ಬೆಳಿಕಿಲ್ ಬಡವ ಮಕ್ಕ ಬಂಜು ಮಕ್ಕಳು ಎಲ್ಲ ತಂದಿ ಸರ್ವ ಸಾಹಿತ್ಯ ತಂದಿ ಅಂತ ಹೇಳಿ ಹಾಡ್ತೀರೇನಿಲ್ರಿ?
ಅದು ಬಂದಿಲ್ಲ ತಂದು ಇಲ್ಲಿ ಬರ್ರಿ.
ನೀವು
ನೀವು ಅದು ಹೇಳಲ್ಲ ವಾದ ನಮ್ಮ ಮಾಳಿಂಗರ ಅಂಶದ ಮುತ್ತ ಯಾರು ಬಂದದ ಇಲ್ಲಿ?
ಬಿಡ್ಬಿಡ್ರಿ. ಅಮೋಘಿತ ಮಾರ ಕೂಡ್ಯಾರ ಜಗ ಹೇಳ್ತದ.
ಜಗ ಹಂಗ ಹೇಳ್ತದ್ರಿ.
ಇಬ್ರು ಕೂಡಿ
ಪದಮಾಯಿ ಕೊಟ್ಟಿರಂತೆ ಅವ್ರ ಜಗ ಹೇಳ್ತದ. ಆ ಪದಮಾಯಾಗಿ ಏಳು ತಲೆ ಮುಂದೆ ಮಾರ ಪುಟ್ಟಲ್ಲ
ಅವರು ಮಾಳಪ್ಪ ಅಂಶದ ಹೊಟ್ಟೆ ಕೂಡ್ಯಾರಿಲ್ಲ.
ಕೂಡಿಲ್ಲ.
ಮತ್ತೆ ಕನಬ ಬುದ್ಧಿ ತಗೋಕ ಇದು ಉತ್ತಿ ಮೇಲೆ ಕೂಡ್ಯಾರ ಇಲ್ಲ.
ಅದೆಲ್ಲ ನೀವು ಬರೀತೀರಿ ಹಂಗ. ಹಂಗಂದ್ರ ನೀವು ನೀವು ಬೇಕಾದ್ರೆ ಹೇಳ್ತೀರಿ.
ಹಾ ಮನಸ್ಸಿಗೆ ಬಂದಾಗ ಬರ್ತೀರಿ ಯಾರು
ಏನು ಒಟ್ಟ ಕೂಡಿಲ್ಲ. ಇದಕ್ಕೆ ಏನಂತೀರಿ? ಒಟ್ಟ ಕೂಡಿಲ್ಲ,
ಒಟ್ಟ ಕೊಡಿಲ್ಲ.
ಕೂಡಿಲ್ಲ ಅಂದ್ರೆ ಕೂಡಿಲ್ಲ ನೋಡು. ಪದಮಾಯಿ ಆದ ಬಳಿಕ ಮುಂದೆ ಏಳನೇ ತಲೆ ಮಾಳಿಂಗರಾಯ ಮುತ್ತೆ ಹುಟ್ಟಾನ, ಏಳು ತಲೆ ಅಂಶದ ಮುತ್ತೆ ಇರ್ತಾನ ಅಲ್ಲಿ. ಯಾರು ಹೇಳ್ತೀರಿ? ಓ ಗೌಡ್ರ ದಮ್ರಿ, ಮಳಿದ ಹೇಳೋದ
ಪಿಂಟು ಮಾಸ್ತರ ಈಗ ಸಿರ್ಸಲ್ ಹೋಗ್ಯಾರ
ನಿನಗೆ ಅರವಿಂದ ಬಿಡು ಸುಮ್ಮನೆ.
ಆ ಬಿಡ್ರಿ. ಶಿರಸವನ ಭಾಗನ ಅದು ತೋಣ ಅಂಶದ ಮುತ್ತೆಯನ್ನು ಮಾಳಿಂಗರಾಯ ಹತ್ತದ ಇಲ್ಲಿ.
ಇರ್ಲಕ್ಕ ಮಲ್ಲಯ್ಯ ಗೊಲ್ಲಪ್ಪನಿ.
ಯಾರಮ್ಮ ಏ
ಆ ಮನೆಗೆ ಬರೋರು ಇರ್ಲಿ ಬಿಡ್ರಿ, ಅವ್ರ ಸುದ್ದಿ ಕೇಳ್ತೀನಿ. ಇಲ್ಲಿ ಯಾರು ಅದು ಸುದ್ದಿ ಮಾತಾಡೋದು?
ಏ ಮಾಸ್ತರ ಮಾಸ್ತರ ಅಂತ ಕೇಳು. ನೀ ಬಾ ಕುಡಿಲಕ್ಕ ಬಿಡಲಕ್ಕ ನೀ ಹಾಡಕ್ ಚಾಮ.
ಹಾ, ಅಟ್ಟೆ ಹೇಳ್ರಿ.
ಯಾರು ನೀ ಕೂಡ್ಲ ತಾವ್ರ ಐತಿ, ಕೂಡ್ಲ ತಾವ್ರ ಅಂತಾರ. ಕೂಡ್ಲಾರ್ದೆ ಇಲ್ಲಿ ಬಂದಿಲ್ಲ ಯಾರು.
ಏ ಕಕ್ಕ, ಜಗನ ಈಗ ನೀವು ಹತ್ತೀರಿ ಅಂಶದ ಮಾಳಿಂಗರಾಯ ಕೂಡ್ಯಾರ ಅಂತೇಳಿ ಜಗ ಹೇಳ್ತದ, ಮತ್ತೆ ಪದಮಾಯಿ ಕೊಟ್ಟಿದ್ರು ಜಗ ಹೇಳ್ತದಲ್ಲ.
ಕೂಡ್ಯಾ ಬಂದಾರ. ನೀವು ದೇವ್ರುಗಳಿಗೆಲ್ಲ ಭೇದ ಮಾಡಿ ಇಟ್ಕಿಸಿ ಕೂಡಿಲ್ಲ ಇವ್ರು ಬಂದ
ಏ ಕಾಕ, ಅಂಶದ ಅಂಶದ ಮತ್ತೆ ಪದಮಾಯಿ ಪದಮಾಯಿ ಕೊಟ್ಟು ಖರೆ ಸುಳ್ಳ, ಪದಮಾಯಿ ಕೊಟ್ಟು ಖರೆ ಸುಳ್ಳ.
ಅದಕ್ಕೆ ಬಂದ ಅಮೋಕ್ಷಿತ ಅಮೋಕ್ಷಿತ
ಅದು ಹೇಳ್ಬಿಡೋದಿಲ್ಲ. ಯಾರು ಹೇಳಿ?
ಮರ್ತ ಲೋಕಕ್ಕೆ ತಗೊಂಡು ಬಂದ ಸಂಬಂಧ ತಗೊಂಬಂದ ತಗೊಂಬಂದವ ಕೀಲ ಬೆಳಕು
ನಾ ಹೇಳಿ ಯಾವಾಗ ಹೇಳ್ರಿ ಮತ್ತೆ ಹೇಳ್ಬೇಕ. ಕೇಳ್ರಿ, ಯಾವಾಗ ಈ ಸದ್ಯ ತುರ್ಬ್ಯಾನ್ ಹಟ್ಟಿ ಒಳಗ ಮಟ್ಟ ಬಂದ್ರ ಅಂಶದ ಮುತ್ತೆ ಮೂರಾಗ ಹಳಿಗೆ ಒಳಗ ಮಳಿ ಕರ್ದ ಮಳಿ ತಂದು ಪರೀಕ್ಷೆಗೆ ಆಗ್ಯಾವ.
ಅದ್ರ ಸಲುವಾಗಿ ಬಂದ ನಾವು ಮರ್ತ
ಈಗಿನ ಇಟ್ಟಂಗೆ ಅಲ್ಲ, ತುರ್ಬ್ಯಾನ್ ಹಟ್ಟಾಗ ಹರಟಿ ಹೊಡಿತಿದ್ರು ಜನ.
ಹಂಗಿಲ್ಲ.
ನಿಮಗೆ ಮನೋಣ ಮುತ್ತೆ ಬರುವುದು ಬುಕ್ದಾಗ ತೋರಿಸ್ರಿ ನೀವು.
ಮರ್ತ ಲೋಕಕ್ಕೆ ಎದಕ್ಕೆ ಬಂದ?
ಮಾನವರ ಉದ್ಧಾರಕ್ಕಾಗಿ, ಮಾನವರ ಉದ್ಧಾರಕ್ಕಾಗಿ.
ಆ ಮಾನವ್ರು ಯಾರ್ದ್ರಿ ಆಗ?
ಯಾರಿದ್ರು ಮಾನವರು ಇದ್ದಿತ್ತಲ್ಲ, ಇದ್ರು ಮಾನವರು.
ಮಾನವ್ರು ಯಾರು?
ಏ ಪೂಜಾರಿ
ಏನ್
ವ್ಯಾಪಾರ ಸರಿ ತಿಂತು ನಮ್ಮ ಹೋಗಕ್ಕ.
ಅಮೋಕ್ಷಿತ ನಂದಿ ಒಳಗೆ ಅಡಿಗಟ್ಟಿದ್ದ ಮಾಳಪ್ಪ.
ನೀವು ಮನುಷ್ಯ ಬಂದ ಮಾಡ್ತೀರಿ.
ಎಲ್ಲಾರು ಕೂಡಿ ರೈತರು ಎಷ್ಟು ಮಂದಿ ಹುಚ್ಚು ಮಾಡ್ರಿ. ಯಾಕೆ ಮಾಡ್ಲಕ್ಕ? ದೇವ್ರುಗಳಲ್ಲಿ ಭೇದ ಬೇಡ.
ದೇವ್ರು
ದೇವ್ರು ಬೇಡ.
ಒಂದೇ ದೇವ್ರು ಒಂದೇ ಅಂದಿದ್ದೆವು.
ಸುಳ್ಳು ಹೇಳಿ ಹೋಗ್ಬೇಡ್ರಿ. ಸುಳ್ಳು ಕಿತ್ತು ಸುಳ್ಳೇ ಇದು, ಕೂಡಿಲ್ಲ ಅಂದ್ರೆ ಸುಳ್ಳೇ ಇದು. ಕೂಡ್ದವ್ರು ಯಾರ? ನೀವ್ ಒಬ್ಬನೇ ಬೇಡ. ಅಮೋಘಸಿದ್ಧ ಮಟ್ಟ ಮನೆ ಎಷ್ಟು ಬಂದಿದ್ರಿ ಕೇಳೋಣ. ನಿಂತ ನಿಂತ ಕರೆ ಅಂದ್ರೆ ನಿಂತ ಕರೆ ಮಾಡು, ನಾವು ಕರೆ ಅಂದ್ರೆ ನಮ್ಗೆ ಕರೆ ಮಾಡ್ರು. ಕೂಡಿಲ್ಲ ಬೇಡ, ಕೂಡ್ಯಾರ ಹಾಗೆ ಹೇಳು. ನೋಡು ನೋಡು, ನೀವು ಎಲ್ಲಾರು ಕೂಡಿ ಏನ್ ಮಾಡಕತ್ತೀರಿ? ನಿಮ್ಮ ಮಟ್ಟಕ್ಕೆ ನೀವು ಬರ್ದಿರಿ, ಅವ್ರ ಮಟ್ಟಕ್ಕೆ ಅವ್ರು ಬರ್ದಾರ ಹೊಂಟ್ರಿ. ಅದು ನಾವ್ ಹೇಳಕತ್ತಿದ್ದೆವು. ಕೂಡಿಲ್ಲ ಅಂತ ಹೇಳ್ಬೇಡ. ಒಂದೊಂದು ಕಾಲದಾಗ ಎಲ್ಲಾರು ಕೂಡ್ಯಾರೆ, ಒಂದೊಂದು ಕಾಲದಾಗ ಒಟ್ಟು ಮಂದಿ ಕೂಡ್ಯಾರ. ಇಲ್ಲ
ನಮ್ಗ ಹಳ್ಳಿಯವ್ರ ಅಟ್ಟೆ ಕೊಡ್ಬೇಕಲ್ಲ.
ಇವೆಲ್ಲ ನಾಲ್ಕು ಅದ, ನಾಲ್ಕು ತಿಂಡಿ ಅವೆಲ್ಲ ನೀವು ಏನ್ ಮಸ್ತ್ ಮಾಡ್ಲತ್ತೀರಿ ಇಲ್ಲಿ.
ನಿನ್ ವಿಷಯದಾಗ ನೀ ಚಂದ ಕೇಳು. ನೀನು ನಿನ್ನ ಗುರುವಿನ ಬೆಳೆಸ್ಕೊತ ನೀವು ಹೋಗು, ಅವ್ರ ಗುರುವಿನ ಬೆಳೆಸೋದು ಅವ್ರವ್ರೆ. ಕೂಡಿಲ್ಲ ಅನ್ಬೇಡ್ರಿ. ದೇವ್ರ ಏನ್ ಕೇಳ್ತೀರಿ?
ಸಾಕ್ ಹೋರಿ, ಸಾಕ್ ಹೋರಿ, ನೀವು ನೀವು ಹೋರಿ.
ರೊಕ್ಕಿನ ಕಾಲ ಹಾಡೋದಿಲ್ಲ.